ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ರಾಜ್ಯಾಧಿಪತ್ಯ ಸಿದ್ಧಿ ಪ್ರಾಪ್ ಫಲಪ್ರಾಪ್ತಿ ಮಾಡುವ ತೊಂಬತ್ತ ಎರಡನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲು ಶ್ಲೋಕವನ್ನು ಆಲಿಸೋಣ.
ಅರಲ ಕೇಶೇಷು ಪ್ರಕೃತಿ ಸರಳ ಮಂದಹಸಿತೆ ಶಿರೀಷಭಾಚಿತ್ತೆ ದೃಶದು ಫಲಶೋಭಾ ಕುಚತಟೆ ಭೃಶಂ ತನ್ವಿ ಮಧ್ಯೆ ಪೃಥುರುರಸಿಜಾರೋಹ ವಿಷಯೇ ಜಗತ್ರಾತುಂ ಶಂಭೋ ಜಯತಿ ಕರುಣಾ ಕಾಚಿದರುಣಾ.
ಮುಂಗುರುಳುಗಳ ಕೊಂಕು ಮುಗುಳು ನಗೆಯಲ್ಲಿ ಸಹಜ ಸರಳತೆ, ಚಿತ್ತದಲ್ಲಿ ಬಾಡೆ ಹೂವಿನಂತೆ ಕೋಮಲತೆ, ಸ್ತನಗಳಲ್ಲಿ ಕಾಠಿಣ್ಯತೆ, ನಡುವಲ್ಲಿ ಬಡವಾಗಿರುವುದು ಹಾಗೂ ನಿತಂಬ ಪ್ರದೇಶದಲ್ಲಿ ವೈಶಾಲ್ಯತೆ, ಹೀಗೆ ಸರ್ವಾಂಗ ಸುಂದರವಾದ ಅರುಣ ಕಾಂತಿಯ ಪರಶಿವ ಕರುಣೆಯ ರೂಪವಾದ ಶಕ್ತಿಯು ಜಗತ್ತನ್ನು ಕಾಪಾಡಲು ಕಂಗೊಳಿಸುತ್ತಿದೆ. ಈ ಶ್ಲೋಕವನ್ನು ಜಪ ಮಾಡಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿತಿದ್ದರೆ ಅರ್ಥಾನುಸಂಧಾನ ಮಾಡುವುದು ಸುಲಭವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಶ್ಲೋಕವನ್ನು ಚೆನ್ನಾಗಿ ಅರ್ಥವತ್ತಾಗಿ ಮನದಟ್ಟು ಮಾಡಿಕೊಂಡು ಇನ್ನಷ್ಟು ಪರಿಣಾಮಕಾರಿಯಾಗಿ ನಿಮ್ಮ ಜಪ ಸಾಧನೆಯನ್ನು ಮಾಡಬಹುದು. ಈಗ ಯಂತ್ರವನ್ನು ಗಮನಿಸೋಣ. ಯಂತ್ರ ತಲೆಕೆಳಗಾದ ತ್ರಿಕೋನದ ಆಕಾರದಲ್ಲಿದ್ದು, ಮೂರು ತುದಿಗಳಲ್ಲಿಯೂ ಮೂರು ತ್ರಿಶೂಲಗಳನ್ನು ವಿರುದ್ಧ ದಿಕ್ಕಿನಲ್ಲಿರುವಂತೆ ಚಿತ್ರಿಸಲಾಗಿದೆ. ತ್ರಿಕೋನದ ಒಳಭಾಗದಲ್ಲಿ ಎರಡು ಬೀಜಾಕ್ಷರಗಳಿದ್ದು, ಓಂ ಎಂಬ ಬೀಜಾಕ್ಷರವನ್ನು ಒಂದು ಬಾರಿ, ಹ್ರೀಂ ಎಂಬ ಬೀಜಾಕ್ಷರವನ್ನು ಮೂರು ಬಾರಿ ಚಿತ್ರಿಸಲಾಗಿದೆ. ಈ ಬೀಜಾಕ್ಷರಗಳು ಯಂತ್ರದಲ್ಲಿ ಸ್ಪಷ್ಟವಾಗಿ ನಿಮ್ಮ ಕಣ್ಣಿಗೆ ಕಾಣುವಂತಿರಬೇಕು. ಈ ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಬರೆದು ಪೂಜಿಸಬೇಕು. ಪೂಜೆಯ ಅವಧಿ ಮೂವತ್ತು ತಿಂಗಳು. ಪ್ರತಿನಿತ್ಯವೂ ಜಪವನ್ನು ಒಂದು ಸಾವಿರ ಬಾರಿ ಆವರ್ತಿಸಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿರಬೇಕು. ಪೂಜೆಯ ಅವಧಿ ಒಟ್ಟು ಮೂವತ್ತು ತಿಂಗಳು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪ ಮಾಡಬೇಕು. ಜಪ ಪೂರ್ವದಲ್ಲಿ ಬಳಸಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ ಹಾಗೂ ಪಂಚೋಪಚಾರ ಪೂಜೆ, ಧ್ಯಾನ ಶ್ಲೋಕಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕವಾದ ವಿಡಿಯೋವೊಂದನ್ನು ಮಾಡಿದ್ದು, ಪೂಜಾ ವಿಧಿ ಎಂಬ ಈ ಹೆಸರಿನ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು.
ಜಪ ಸಂಖ್ಯೆ ಪ್ರತಿನಿತ್ಯವೂ ಒಂದು ಸಾವಿರ ಬಾರಿಯಂತೆ ಮೂವತ್ತು ತಿಂಗಳು ಜಪಿಸಬೇಕು. ನೈವೇದ್ಯ ಪುಳಿಯೋಗರೆ, ಪಾಯಸ, ಹಾಲು, ತಾಂಬೂಲವನ್ನು ಹೇಳಲಾಗಿದೆ. ಅಪೇಕ್ಷ ಫಲಾಪೇಕ್ಷಿತರು ಪೂಜೆಯ ನಂತರ ಈ ನೈವೇದ್ಯವನ್ನು ಸೇವಿಸಬೇಕು. ಅಂತಿಮವಾಗಿ ಹಿರಿಯರ ಪ್ರಕಾರ ಇದಕ್ಕೆ ಫಲವಾಗಿ ರಾಜ್ಯಾಧಿಪತ್ಯ ಸಿದ್ಧಿ ಎಂದು ಹೇಳಲಾಗಿದೆ. ರಾಜ್ಯಾಧಿಪತ್ಯವೆಂದರೆ ನಾವು ಯಾವುದನ್ನೆಲ್ಲ ಬಯಸುತ್ತೇವೋ ಅದೆಲ್ಲವನ್ನು ಹೊಂದುವಂತಹ ಒಂದು ವಿಶಿಷ್ಟವಾದ ಸಿದ್ಧಿಯಾಗಿದೆ. ಫಲಾಪೇಕ್ಷೆ ಇರುವವರಿಗೆಂದೇ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಒಂದೆರಡು ಬಾರಿ ಅದನ್ನು ನೋಡಿ ನಿಮ್ಮ ಅಭಿಪ್ರಾಯ ರೂಢಿಸಿಕೊಂಡು ಇನ್ನಷ್ಟು ಪರಿಣಾಮಕಾರಿಯಾಗಿ ಜಪ ಸಾಧನೆಯನ್ನು ಮಾಡಬೇಕು. ಆ ನಿಮಗೆ ನಿಮ್ಮಲ್ಲಿ ಶ್ರದ್ಧೆ, ನಂಬಿಕೆ, ಕ ಅಂದರೆ ಫಲವನ್ನು ಪಡೆಯಬೇಕೆಂಬ ಆಕಾಂಕ್ಷೆ ತೀವ್ರತೆ ಇದ್ದಲ್ಲಿ ಅದಕ್ಕೆ ತಕ್ಕಂತೆ ತಾಯಿಯು ಖಂಡಿತವಾಗಿಯೂ ಫಲವನ್ನು ನೀಡುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.